ನಮಸ್ಕಾರ ಸ್ನೇಹಿತರೆ, Thrisha vlogs kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಸಹ ಆರಾಮದೀವಿ ನೋಡ್ರಿ. ಇವತ್ತು ಬೆಳಗ್ಗೆ ಬಂದುಬಿಟ್ಟು ಟಿಫನಿಗೆ ಆಲೂ ಪರೋಟ ಮಾಡಾಕತ್ತಿದ್ದೆ, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ ನಿಮ್ಮ ಜೊತೆಗೆ. ಬೆಳಗ್ಗೆ ಎದ್ದು ಆಲೂ ಪರೋಟ ಮಾಡಿದೆ. ನಮ್ಮ ಚಿಂಟುನ ಸ್ಕೂಲ್ ಇನ್ನೂ ರಜೆ ಇದೆ, ನಮ್ಮ ತ್ರಿಷಾ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಹೀಗಾಗಿ ಅವಳ ಡಬ್ಬಿಗೂ ಆಯಿತು, ಬೆಳಗ್ಗೆ ಎಲ್ಲರದ ಟಿಫಿನೂ ಆಯಿತು ಅಂತ ಹೇಳಿಬಿಟ್ಟು ಆಲೂ ಪರೋಟ ಮಾಡ್ತಾಯಿದ್ದೀನಿ. ಬೇಗ ಎದ್ಬಿಟ್ಟು ಆಲೂನ ಕುದಿಸ್ಕೊಂಡು ಆಲೂಗಡ್ಡೆದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ರೆಡಿ ಮಾಡ್ಕೊಂಡು ಇವಾಗ ಆಲೂ ಪರೋಟ ಮಾಡಾಕತ್ತೀನಿ. ಮತ್ತು ಮಧ್ಯಾಹ್ನ ಅನ್ನೋಷ್ಟರಲ್ಲಿ ಎಲ್ಲ ಅಡುಗೆಗಳನ್ನೆಲ್ಲ ಮುಗಿಸ್ಕೊಂಡು ಬಟ್ಟೆ ಕೆಲಸನೂ ಬಟ್ಟೆನೂ ಸ್ವಲ್ಪ ಇತ್ತು, ತೊಳೆದು ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಇದು Aari work ಮಾಡ್ತಾಯಿದ್ದೀನಿ ನೋಡಿರಿ. ಒಂದು ಬ್ಲೌಸ್ ರೆಡಿ ಮಾಡ್ಕೊಳತ್ತೀನಿ ನಾನು Aari work. ಹೀಗಾಗಿ ಬ್ಲೌಸ್ Aari work ಮಾಡಾತ್ತೀನಿ. ಇದನ್ನು ನಿನ್ನೆ ನಿನ್ನೆ ಸ್ಟಾರ್ಟ್ ಮಾಡಿದ್ದೀನಿ ನಾನು ನೈಟು. ಹೀಗಾಗಿ ಒಂದು ಎರಡು ಮೂರು ದಿನದಲ್ಲಿ ಮುಗಿಸ್ಬೇಕಂತ ಐತಿ. ಅಂದರೆ ಕಂಟಿನ್ಯೂ ಆಗಿ ಕುಂತ್ಕೊಂಡ್ರೆ ಬೇಗ ಮುಗಿತೈತಿ. ಸ್ವಲ್ಪ ಗ್ಯಾಪ್ ಮಾಡಿ ಗ್ಯಾಪ್ ಮಾಡಿ ಕುಂತ್ರೆ ಬೇಗ ಆಗೋದಿಲ್ಲ. ಹೀಗಾಗಿ ಇದನ್ನು ಮುಗಿಸ್ಕೊಂಬಿಟ್ಟು ಇನ್ನೂ ಒಂದು ಬ್ಲೌಸ ಸ್ಟಿಚ್ ಮಾಡೋದಿತ್ತು, ಅದು ಅಕ್ಕಂದು. ಹೀಗಾಗಿ ಅದನ್ನೊಂದು ರೆಡಿ ಮಾಡ್ಕೋಬೇಕಂತ ಹೇಳಿಬಿಟ್ಟು ಇದನ್ನು ಸ್ವಲ್ಪ ಹಾಕಿ ಇದನ್ನು ಇಟ್ಟು ಆಮೇಲೆ ಸ್ಟಿಚಿಂಗ್ ಮಾಡೋದಕ್ಕೆ ಕೂತ್ಕೊಂಡೆ. Aari work ನೋಡಿರಿ, ಫ್ರೀ ಟೈಮ್ನ್ಯಾಗ ನನಗೂ ನನ್ನ ಬ್ಲೌಸನ್ನು ನಾನು ಮಾಡ್ಕೋತೀನಲ್ಲ ಅಂತ ನಂಗೆ ಇದೈತಿ, ಹೀಗಾಗಿ ವರ್ಕ್ ಮಾಡ್ಕೋತೀನಿ. ನಾನು ನಿಜವಾಗ್ಲೂ Aari work ಕಲ್ತಿದ್ದು ನಂಗೆ ಖುಷಿ ಆಗುತ್ತೆ. ಈ ಸದ್ಯಕ್ಕೆ ಮಟ್ಟಿಗೆ ನಂಗೆ ಆರ್ಡ್ರ್ ಯಾವುದೂ ಇಲ್ಲ. ಸೊ ಮೊದಲೆಲ್ಲ ಬಂದಿತ್ತು, ಮಾಡಿಕೊಟ್ಟೀನಿ. ಈಗೂ ಸಹ ಬಂದರೆ ಮಾಡಬೇಕನ್ನೋ ಆಸೆ ಐತಿ, ಬಟ್ ಯಾರೂ ಈಗ ಮತ್ತು ಎಂಬ್ರಾಯ್ಡ್ರ ವರ್ಕಿಗೆಲ್ಲ ಇದಾಗ್ಬಿಟ್ಟಾರೆ, ಇದನ್ನು ಭಾಳ ಕಡ್ಮೆ ಮಾಡಿದ್ದಾರೆ. ಹೀಗಾಗಿ ಜಾಸ್ತಿ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಹಾಕಿಸ್ಕೋತಾರಲ್ರಿ, ಇದನ್ನು ಕಡಿಮೆ ಮಾಡಿದ್ದಾರೆ ಇವಾಗ Aari work. ಆದರೂ ನಮ್ಮ ನಮ್ಮ ಬ್ಲೌಸಿಗೆ ಹಾಕ್ಕೊಳ್ಳೋದಕ್ಕೆ ಏನು ಅಡ್ಡಿ ಇಲ್ಲ. ಯಾಕಂತಂದ್ರೆ ಏಳ್ನೂರು ಎಂಟುನೂರು ಬ್ಲೌಸ್ ಕೊಟ್ಟು ನಾವು Aari work ಹಾಕಿಸ್ಕೋಬೇಕು. ಎಷ್ಟು ಇದು ಅನ್ನಿಸ್ತೈತೆ ಅಂದ್ರೆ ಅಷ್ಟು ರೊಕ್ಕದಲ್ಲಿ ಇನ್ನೊಂದು ಸಾಡಿ ಬರುತ್ತಲ್ಲ ಅನ್ನೋ ಫೀಲ್ ಇರ್ತೈತಿ. ಹೀಗಾಗಿ ನೋಡ್ರಿ ಈಗ Aari work ಹಾಕಕತ್ತೀನಿ. ಫೈನಲ್ ಆಗೂ ಹೆಂಗೆ ಬರ್ತೈತಿ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇದು ಎರಡು ದಿನದ ವಿಡಿಯೋ ಆಗಿರ್ತೈತಿ. ಅದ್ರ ಜೊತೆಗೆ ಯಾವಾಗಲೇ ತೋರಿಸಿದ್ನಲ್ಲ, ಅದೊಂದು ಬ್ಲೌಸು ಪೂರ್ತಿಯಾಗಿ ಸ್ಟಿಚ್ ಮಾಡಿದೆ. ಸೊ ಅದು ಲೈನಿಂಗ್ ಏನಿಲ್ಲ, ಸಾದಾ ಬ್ಲೌಸ್ ಸ್ಟಿಚಿಂಗ್ ಮಾಡಿಟ್ಟು ಮತ್ತು ವರ್ಕ್ ಹಾಕಕ್ಕೆ ಕೂತ್ಕೊಂಡೆ. ಅದನ್ನು ಮುಗಿಸಿದಾದ್ಮೇಲೆ ಇವತ್ತು ಸೊ ನೆಕ್ಕೆಲ್ಲ ಮುಗಿಸ್ಬೇಕಂತ ಪ್ಲ್ಯಾನ್ ಐತಿ. ನೆಕ್ಕೆಲ್ಲ ಮುಗಿಸ್ಕೊಂಡು ಸ್ಲೀವ್ಸು ಮತ್ತು ಫ್ರಂಟ್ ನೆಕ್ ಅದನ್ನು ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಇದನ್ನಂತೂ ಹಾಕಾಕತ್ತೀನಿ. ಇವತ್ತು ನೈಟ್ ಆದರೂ ಆಗಲಿ ಬ್ಯಾಕ್ ಸೈಡ್ ನೆಕ್ ಮುಗಿಸ್ಕೊಂಬಿಡ್ಬೇಕಂತನ ಐತಿ. ಅಂದರೆ ಭಾಳ ಚಂದ ಬಂದೈತಿ.
ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೂ ಸಹ ಸ್ಟಿಚಿಂಗ್ ಮಾಡ್ಬೇಕಂತ ಹೇಳಿಬಿಟ್ಟು. ಸೊ ಈ ಹಿಂದೆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಿರ್ತೈತಿ ನಾನು ಸುವರ್ಣ ಸೂಪರ್ ಸ್ಟಾರ್ಗೆ ಸೊ ಸೆಲೆಕ್ಟ್ ಆಗೀನಿ ಅಂತ ಹೇಳಿಬಿಟ್ಟೆ. ಸೊ ಹೀಗಾಗಿ ಆ ವಿಷಯದ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ನೋಡಿರಿ, Aari work ಬ್ಲೌಸ್ ಇದು ಹಿಂದೆ ಬ್ಯಾಕ್ ನೆಕ್ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಏನೈತಲ್ಲ ಅದನ್ನೆಲ್ಲ ಪೂರ್ತಿಯಾಗಿ ಸ್ಟಿಚಿಂಗ್ ಆದಮೇಲೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ ಅದನ್ನು.
ಜೊತೆಗೆ ಒಂದು ಸೀರೆಗೆ ಕುಚ್ಚು ಹಾಕಬೇಕು, ಇನ್ನೂ ಒಂದು ಸೀರೆಗೆ, ಇನ್ನೂ ಎರಡು ಸೀರೆಗೆ ಫಿಕೋ ಫಾಲ್ ಮಾಡಬೇಕಿತ್ತು. ಇವತ್ತು ಫಿಕೋ ಫಾಲ್ ಮಾಡಿ ಕೊಟ್ಬಿಟ್ಟು ಇನ್ನು ಕುಚ್ಚು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಆ ಕುಚ್ಚನ್ನು ಯಾವ ಥರ ಹಾಕ್ತೀನಿ ಅನ್ನೋದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಇನ್ನೊಂದು ವಿಷಯ ಏನು ಅಂತ ಅಂದರೆ, ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಹೀಗಾಗಿ ಆ ವಿಷಯ ಏನಾಯಿತು ಅಂತ ಅಂದರೆ, ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗೋದಂತಲೇ ಅಂದ್ಕೊಂಡ್ವಿ. ಅವರು ಫೋನ್ ಮಾಡಿದರು ನಮಗೆ, ಎಂಟನೇ ತಾರೀಕು ಶೂಟಿಂಗ್ ಇದೆ ಅಂತ ಹೇಳಿದ್ರು. ಹೀಗಾಗಿ ಏಳನೇ ತಾರೀಕು ಬೆಳಗ್ಗೆ ಹಚ್ಚಿ ಹೇಳಿದ್ದಾರೆ ನಮ್ಗೆ ಅವ್ರು. ಅಷ್ಟು ಅರ್ಜೆಂಟ್ ಒಳಗೆ ನಾವು ರೆಡಿ ಆದ್ವಿ. ರೆಡಿ ಆದಮೇಲೆ ಇನ್ನೇನು ಹೋಗೋದು ಬಾಕಿ ಅಂತ ಸಾಯಂಕಾಲ ಅನ್ನೋಷ್ಟರಲ್ಲೇ ಎಲ್ಲನೂ ರೆಡಿ ಪ್ಯಾಕ್ ಮಾಡಿಕೊಂಡೆ ನಾನು. ರೆಡಿ ಆದ್ವಿ. ಊರಿಂದ ಅಣ್ಣನೂ ಬರಾತಿದ್ರು, ಅವ್ರು ಬಾಗಲಕೋಟೆಯಿಂದ ಸ್ಟೇಟ್ ಬೆಂಗ್ಳೂರಿಗೆ ಬರೋದಕ್ಕೆ ರೆಡಿಯಾಗಿದ್ದರು. ಇಲ್ಲಿಂದ ನಾನು, ನಮ್ಮ ಮನೆಯವರು, ನಮ್ಮ ಎರಡು ಮಕ್ಳು ಮತ್ತು ನಮ್ಮ ಮೈದ್ನ ಅವರು ಬರಾಕತ್ತಿದ್ರು. ಹೋದ್ರಾಯ್ತಂತ ಹೇಳಿಬಿಟ್ಟು ಅಷ್ಟರಲ್ಲೇ ಅವರು ಗಿರೀಶ ಸರ್ ಅಂತ ಫೋನ್ ಮಾಡಿದರು. ವಾಪಸ್ ಫೋನ್ ಮಾಡಿ, ಇಲ್ಲಮ್ಮ ಸ್ವಲ್ಪ ಶಾಲಿನಿ ಅವ್ರಿಗೆ ಹೆಲ್ತ್ ಹುಷಾರಿಲ್ಲ, ಹೀಗಾಗಿ ಎಂಟನೇ ತಾರೀಕೇನು ಶೂಟಿಂಗ್ ಐತಲ್ಲ ಅದನ್ನು ನಾವು ಮುಂದೆ ಹಾಕಿದ್ದೀವಿ, ಯಾವಾಗ ಬರ್ಬೇಕಂತ ಹೇಳ್ತೀವಿ ಅವಾಗ ಬರೋರಂತೆ ಅಂತ ಅಂದರೆ ಆಯಿತು ಅಂತ ಸುಮ್ಮನಾದ್ವಿ. ಒಂದು ಕಡೆಯಿಂದ ಬೇಜಾರು ಆಯಿತು, ಏನಪ್ಪ ಹಿಂಗಾಯ್ತಲ್ಲ ಅಂತ ಹೇಳಿಬಿಟ್ಟು. ಇನ್ನೊಂದು ಕಡೆಯಿಂದ ಖುಷಿನೂ ಆಯಿತು. ಯಾಕಂತಂದರೆ ನಾನು ಅರ್ಜೆಂಟ್ ಅರ್ಜೆಂಟಲ್ಲೇ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ, ಯಾವುದನ್ನು ಸಹ ಇದು ಮಾಡಿರಲಿಲ್ಲ ಪ್ರಿಪೇರ್ ಅಂತ ಹೇಳಿಬಿಟ್ಟು. ಸೊ ಟೈಮ್ ಸಿಕ್ತಲ್ಲ, ಚಲೋ ಆಯ್ತು ಬಿಡು ಅಂತ ಹೇಳಿಬಿಟ್ಟು ಮಾರನೇ ದಿನ ಅವತ್ತೇ ನಾನು ಮಾರ್ಕೆಟಿಗೆ ಹೋಗಿ ಎಲ್ಲ ತೊಗೊಂಬಂದು ಇಟ್ಕೊಂಡು ರೆಡಿ ಮಾಡಿದ್ದೀನಿ. ಸೊ ಯಾವಾಗ ಅವ್ರು ಬಾ ಅಂತ ಫೋನ್ ಮಾಡ್ತಾರೆ, ಹೋಗೋದೊಂದೇ ಬಾಕಿ. ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ, ಅಲ್ಲಿಗೆ ಏನೇನು ಬೇಕು ಅದೆಲ್ಲ. ಆದರೆ ಅವರು ಸುವರ್ಣ ಸೂಪರ್ ಸ್ಟಾರ್ ಶೋದೊಂದು ಇದು ಹೇಳಬೇಕಂದ್ರೆ ನಿಜವಾಗ್ಲೂ ರೀ ಆ ಶೋಗೆ ಹೋಗ್ಬೇಕಂದ್ರೆ ಸೊ ಖುಷಿ ಆಕ್ಕೇತಿ. ಯಾಕಂತಂದ್ರೆ ಆ ಒಂದು ವೇದಿಕೆ ಹೆಣ್ಣು ಮಕ್ಕಳನ್ನು ಗೌರವಿಸುವಂಥ ವೇದಿಕೆ. ಸೊ ನಾವು ಎಲ್ಲೋ ಒಂದು ಮೂಲೆಯಲ್ಲಿ ಇರ್ತೀವಿ, ನಮ್ಮನ್ನು ಕರೆದು ಬಿಟ್ಟು ಯಾವುದೋ ಒಂದು ಸಿಹಿ ನೆನಪು ಅಥವಾ ಕಹಿ ನೆನಪು ಹೇಳ್ಕೊಳಕ್ಕೆ ಅವಕಾಶ ಮಾಡಿಕೊಡ್ತಾರಲ್ಲ, ಅದಕ್ಕೆ ಭಾಳ ಅಂದ್ರೆ ಭಾಳ thanks ಹೇಳ್ಬೇಕು ಆ ಶೋಕ್ಕೆ. ಜೊತೆಗೆ ಶಾಲಿನಿ ಮೇಡಮ್ ಅವ್ರನ್ನ ಮೀಟ್ ಮಾಡೋದು ನಿಜವಾಗ್ಲೂ ನನಗೂ ಖುಷಿ ಐತಿ. ಅವರು ಭಾಳ ಚೆನ್ನಾಗಿ ಇನ್ಫಾರ್ಮೇಷನ್ ತೊಗೊಂಡ್ರು, ನಮ್ಮದೆಲ್ಲ ಫ್ಯಾಮಿಲಿ ಬಗ್ಗೆ ಇನ್ಫಾರ್ಮೇಷನ್ ತೊಗೊಂಡು ಗಿರೀಶ್ ಸರ್ ಅಂತ ಹೇಳಿಬಿಟ್ಟು ಮೊದಲು ಫಸ್ಟು ಮೇಡಮ್ ಕಾಲ್ ಮಾಡಿ ಎಲ್ಲ ನನ್ನ ಬಗ್ಗೆ ಕೇಳ್ಕೊಂಡಿದ್ರು. ನಾವಿನ್ನೂ ಸರ್ ಸೆಲೆಕ್ಟ್ ಮಾಡ್ತಾರೆ ಮೇಡಮ್, ನಾವೇನೂ ಹೇಳೋದಿಲ್ಲ ಅಂತಂದರು. ನಾನು ಸುಮ್ಮನಾಗಿದ್ದೆ. ಸೊ ಒಂದು ಎರಡು ಮೂರು ದಿನ ಬಿಟ್ಟಾದಮೇಲೆ ಸರ್ ಫೋನ್ ಮಾಡಿದರು, ನೀವು ಸೆಲೆಕ್ಟ್ ಆಗಿದ್ದೀರಿ, ಶೂಟಿಂಗ್ ಟೈಮ್ ಇದ್ದಾಗ ಹೇಳ್ತೀವಿ, ಬರ್ಬೇಕು ನೀವು ಅಂತ ಹೇಳಿಬಿಟ್ಟು. ಆ ಸರ್ ತುಂಬಾ ಚೆನ್ನಾಗಿ ಮಾತಾಡಿದರು, ತುಂಬಾ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡ್ರು, ತೊಗೊಂಡು ನಮಗೆ ಅಲ್ಲಿ ಬರೋದಕ್ಕೆ ಅವಕಾಶ ಮಾಡಿಕೊಟ್ರು. ಆದರೆ ಈಗ ಮೇಡಮ್ಗೆ ಹುಷಾರಿಲ್ಲ ಅನ್ನೋ ಸಲುವಾಗಿ ಶೂಟಿಂಗ ಮುಂದೆ ಹಾಕಿದ್ದಾರೆ. ಸೊ ಅವಾಗ ಅವ್ರು ಫೋನ್ ಮಾಡ್ತಾರೆ, ನಾವು ಹೋಗ್ತೀವಿ, ಅಲ್ಲಿದೆಲ್ಲ ವಿಡಿಯೋ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತೀನಿ. ನಿಜವಾಗ್ಲೂ ಆ ವೇದಿಕೆಗೆ ಎಷ್ಟು thanks ಹೇಳಿದ್ರು ಕಡಿಮೆನ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಹೆಣ್ಮಕ್ಳನ್ನು ಗೌರವಿಸುವ ವೇದಿಕೆ ಸುವರ್ಣ ಸೂಪರ್ ಸ್ಟಾರ್ show. ಹೀಗಾಗಿ ಅಲ್ಲಿ ಹೋಗೋದ್ರ ಸಲುವಾಗಿ ನಾವು ಇವನ್ನೆಲ್ಲ ಪೆಂಡಿಂಗ್ ಹಂಗೆ ಇಟ್ಟಿದ್ದೆ ರೀ, ಮಾಡ್ಲಾರ್ದನ. ಇನ್ನೂ ಲೇಟ್ ಅಂದ್ರೆಲ್ಲ ಹೀಗಾಗಿ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡೀನಿ. ಜೊತೆಗೆ ಏನೇನು ಬಾಕಿ ಕೆಲಸಗಳಿದ್ದಾವನ್ನೆಲ್ಲ ಮುಗಿಸ್ಕೊಂಡೆ, ಅವ್ರು ಯಾವಾಗ ಹೇಳ್ತಾರೆ ಅವಾಗ ಹೋದ್ರೆ ಆಯ್ತಂತ ಹೇಳಿಬಿಟ್ಟು ಸೊ ರೆಡಿ ಆಗಿದ್ದೀನಿ. ಬರ್ರಿ. ನಮ್ಮ ತ್ರಿಷಾ ಕೆಳಗೆ ಆಟ ಆಡೋಕೆ ಹೋಗಿದ್ದಾಳೆ. ಚಿಂಟುನ್ ಸ್ಕೂಲ್ ಇನ್ನೂ ರಜೆ ಐತಿ, ಹೀಗಾಗಿ ಅವನು ಸಹ ಮಾರ್ಕೆಟಿಗೆ ಹೋಗಿದ್ದಾನೆ, ಬುಕ್ಸ್ ಎಲ್ಲ ಬೇಕಿತ್ತಂತ ತೊಗೊಂಬರೋದಕ್ಕಂತ. ನಾನು ಒಬ್ಬಳೇ ಇದ್ದೆ ಮನೇಲಿ. ಹಂಗೆ ನಿಮ್ಗೆ ಈ ವಿಡಿಯೋ ಮೂಲಕ ನಾನು ನನ್ನ blousework ತೋರಿಸಿದ್ರೆ ಆಯ್ತಂತ ಹೇಳಿಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ಏನು ನಾನು ಸಾರಿದ ಕುಚ್ಚು ಹಾಕ್ತೀನಲ್ರಿ, ಆವಾಗ ನಿಜವಾಗ್ಲೂ ನಿಮಗೆ ತೋರಿಸ್ತೀನಿ. Aari work ಸಹ ಸಿಂಪಲ್ಲಾಗಿ ಮಸ್ತ್ ಬಂದೈತಿ, ಇನ್ನೊಂದು ಸಾರಿ ತೋರಿಸ್ತೀನಿ.
ನೋಡ್ರಿ, ಈಗ Aari work ಪೂರ್ತಿಯಾಗಿ ಮುಗಿದ ಮೇಲೆ, ಸ್ಟಿಚಿಂಗ್ ಮಾಡಿದ ಮೇಲೆ ನಿಮ್ಗೊಂದು ಸಾರಿ ತೋರಿಸ್ತೀನಿ ಹೆಂಗೆ ಬಂದೈತಿ ಅಂತ ಹೇಳಿಬಿಟ್ಟು. ಇದು ನೆಕ್ ಪಾರ್ಟ ಮುಗಿಸಿಟ್ಟೀನಿ. ಈಗ ಏನೈತಲ್ರಿ, ಸ್ಲೀವ್ಸು ಮತ್ತು ಫ್ರಂಟ್ ನೆಕ್ ಹಾಕಿ ಸ್ಟಿಚಿಂಗ್ ಮಾಡಿ ನಿಮ್ಗೆ ತೋರಿಸ್ತೀನಿ ನಾನು. ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಮಾಡಾಕತ್ತಿದ್ದೆ. ಸೊ ಹೀಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮಾಡಾತೀನಿ ನೋಡಿರಿ. ಕ್ಯಾರೆಟ್ ಪಲ್ಯ ಕ್ಯಾರೆಟ್ ಪಲ್ಯ ಯಾವಾಗಲೂ ನನ್ನ ಮಕ್ಕಳು ಆಯಿತು, ನಮ್ಮ ಮನೆಯವ್ರಾದ್ರು ತಿಂತಾನೆ ಇರಲಿಲ್ಲ. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ತಿನ್ನಕತ್ತಾರ. ಹೀಗಾಗಿ ಇವಾಗ ಇವಾಗ ನಾನು ಮಾಡಾಕತ್ತೀನಿ. ತುಂಬ ಚೆನ್ನಾಗಾಗತ್ತೆ ಟೇಸ್ಟ್. ನೋಡ್ರಿ ಈಗ ಇದನ್ನು ಫಸ್ಟ ಕುದಿಸ್ಕೊಂಡು ಇಟ್ಕೊಂಡಿದ್ದೆ ನಾನು. ಹೀಗಾಗಿ ಸೊ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ಎಲ್ಲ.
ಇದ್ರ ಜೊತೆಗೆ ಚಪಾತಿ ಮಾಡ್ತೀನಿ, ಕಾಂಬಿನೇಷನ್ ತುಂಬ ಚೆನ್ನಾಗಾಗುತ್ತೆ. ಅನ್ನ ಸಾಂಬಾರಂತೂ ಮಧ್ಯಾಹ್ನ ಮಾಡಿದ್ದೆ ಐತಿ, ಹೀಗಾಗಿ ನೋಡ್ರಿ ಸ್ವಲ್ಪ ಇದಾಗಂತ ಬಿಡ್ತೀನಿ ಇದನ್ನು. ನೋಡಿದ್ರಲ್ರಿ ಹೆಂಗೆ ಮಾಡೋದು ಕ್ಯಾರೆಟ್ ಪಲ್ಯ ಅಂತ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ಜಾಸ್ತಿ ತಿನ್ನೋದಿಲ್ಲ, ಇತ್ತಿತ್ಲಾಗ ಮಾಡತ್ತೀನಿ ಕ್ಯಾರೆಟ್ ಪಲ್ಯ. ಇದಕ್ಕಿಂತ ಮುಂಚೆ ನಮ್ಮ ಮನೆಯವರಾಯ್ತು ನಮ್ಮ ಮಕ್ಕಳಾಯ್ತು ತಿಂತಿರ್ಲಿಲ್ಲ, ನಾನು ಇವಾಗ ತಿಂತಾರಲ್ಲ ಅಂತ ಹೇಳಿ ಮಾಡಾತೀನಿ. ಅದ್ರ ಜೊತೆಗೆ ಚಪಾತಿ ಮಾಡ್ತೀನಿ.
ಬೇಗ ಇದನ್ನು ಮುಗಿಸ್ಕೊಂಡೆ ಮತ್ತು ಬ್ಲೌಸಿಂದ ಸ್ಲೀವ್ಸ್ ಒಂದು ಹಾಕೋದೈತಲ್ರಿ, ಅದನ್ನೊಂದು ಮುಗಿಸ್ಬೇಕು ಬೇಗ. ಹೀಗಾಗಿ ಕ್ಯಾರೆಟ್ ಪಲ್ಯ ಆದ ತಕ್ಷಣ ನಾನು ಚಪಾತಿ ಒಂದು ಮಾಡಿಬಿಡ್ತೀನಿ ನೋಡಿರಿ.
ನೋಡ್ರಿ ಈಗ ಕ್ಯಾರೆಟ್ ಪಲ್ಯನೂ ಆಯಿತು, ಚಪಾತಿನೂ ಆಯಿತು. ಭಾಳ ಏನು ಮಾಡೋದಿಲ್ಲ, ಚಪಾತಿ ಒಂದು ಎಂಟು ಚಪಾತಿ ಅಷ್ಟೇ ಮಾಡಿದ್ದೆ, ಸಾಕಾಗ್ತೈತಿ ಅಷ್ಟೇ ಅಂತ ಹೇಳಿಬಿಟ್ಟು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನೋಡಾಕತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತೈತಿ. ಎಲ್ಲರಿಗೂ ಸಿಗ್ತೀನಿ ಮುಂದಿನ ವಿಡಿಯೋದೊಳಗೆ.